ಈ ರೋಡ್ ನನಗೆ ಹೊಸದಲ್ಲ. ಇವಾಗ ಟೈಮ್ ಎಷ್ಟಾಗ್ಯದಂದ್ರ ಪ್ರೆಸೆಂಟ್ಲಿ ಮೂರು ಗಂಟೆ ಮೂವತ್ತು ನಿಮಿಷಕ್ಕ ನನ್ನ ಒಂದು ಪ್ರಯಾಣ ಸ್ಟಾರ್ಟ್ ಮಾಡೀನಿ ಸ್ನೇಹಿತರೆ. ನಾನು ಡೈಲಿ ತಿರುಗಾಡುವಂತ ರೋಡೇ, ಆದ್ರ ನನಗ ಇವತ್ತು ಭಾಳ ಅಂದ್ರ ಭಾಳ ಖುಷಿ ಆಗ್ಲಕತ್ತದ. ಯಾಕತ್ತಂದ್ರ ನಾನು ನಮ್ಮ ಊರಿಗೆ ಹೊಲಗತ್ತೀನ್ರಿ. ಆದ್ರ ಒಂದು ಪ್ರಾಬ್ಲಮ್ ಅದ. ಅದು ಪ್ರಾಬ್ಲಮ್ ಏನಪ್ಪಾ ಅಂತಂದ್ರ ನಮ್ಮ ಊರಿಗೆ ಹೊಲಕ್ಕ ನನಗೆ ಏನೇ ಇಲ್ಲ ತಂದ್ರು ಮೂರ್ ತಾಸ ಮೂವತ್ ನಿಮಿಷ ಅಥವಾ ನಾಲ್ಕು ತಾಸ ಬೇಕು. ಆದ್ರ ಟೈಮ್ ಎಷ್ಟಾಗ್ಯದಂದ್ರ ಈಗ ಹತ್ತತ್ರ ಮೂರುವರೆ ಮ್ಯಾಗ ಆಗ್ಯದ್ರಿ. ಈ ಒಂದ್ ರೋಡ್ ಮ್ಯಾಗ ಹೊಲಕತ್ರ ನನಗಂತ್ರು ಭಾಳ ಅಂದ್ರ ಭಾಳ ಖುಷಿ ಆಗ್ತದ. ಯಾಕ್ ಗೊತ್ತೇನ್ರಿ? ಯಾಕತ್ತಂದ್ರ ಈ ರೋಡ್ ಮ್ಯಾಗ ಹೋಗೋ ಟೈಮಿಗೆ ಎಲ್ಲಾ ಮರಿತೀವ್ನು, ಎಲ್ಲಾ ನೆನಪನು ಮಾಡ್ಕೋತೀವಿ. ಇದು ಟಿ ವಿ ಎಸ್ ಗಾಡಿ ಅದ. ಆದ ಪ್ರೀತಿಯಿಂದ ಅಜ್ಜ ಹೆಂಗ್ ಕುಣಿಸ್ಕೊಂಡ್ ಹೊಲಗತ್ತಾರ ನೋಡ್ರಿ ಈಗ ಅಜ್ಜಿಗೆ.
ಅವಳು ಬರಲು ಮನದಲ್ಲಿ ಪದಗಳ.
ಗಾಡಿ ಸಣ್ಣದಿರ್ಬೋದು, ಆದ್ರ ಅಜ್ಜನ್ ಮನಸ್ ಬಾಳ ದೊಡ್ಡದ, ಅಜ್ಜಿ ಮನಸ್ ಬಾಳ ದೊಡ್ಡದ. ಇವಾಗ ಟೈಮ್ ಬಾಳ ಅಂದ್ರ ಬಾಳ ಆಗ್ಯದ, ಲೇಟ್ ಮಾಡಿದ್ರ ನಡೆಯಲ್ರಿ. ಹೋಗಂಬರ್ರಿ. ನಾ ಎಷ್ಟ್ ಗಂಟೆಗೆ ಹೋಗಿ ರೀಚ್ ಆಗ್ತೀನಿ, ನಾ ಎಲ್ಲೆಲ್ಲಿಗೆ ಹೋಗ್ತೀನಿ, ಯಾವ ಊರಿಗೆ ಹೋಲಗತ್ತೀನಿ, ನಾ ಊರ್ ಯಾವ್ದು, ನಾ ಯಾವ ಬೈಕ್ ಮ್ಯಾಗ ಹೋಲಗತ್ತೀನಿ ಅಂತ ಅನ್ನೋದು ಡೀಟೇಲ್ ಆಗಿ ಒಂದೊಂದು ಹೇಳ್ತಾ ಹೋಗ್ತೀನಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಈ ಒಂದು ಟೆಂಪಲ್ ರೋಡಿಗೆ ಆದ್ರಿ. ಬರೀ ಒಬ್ರು ಅಜ್ಜ ಅದಾರ, ಅವ್ರ ಬಾಯಿಲಿ ಕೇಳಿಸ್ತೀನಿ. ಯಾವ ಊರು ಇದು?
ದೇವರ ಹಿಪ್ಪರಗಿ. ಗುಡಿ ಗುಡಿ ಹಾಂ, ಹದಿನೇಳು ವರ್ಷ.
ಈ ಗುಡಿ ಕಟ್ಟಿ ಹದಿನೇಳು ವರ್ಷ ಆಯ್ತು. ಯಾರ್ದು ಗುಡಿ ಇದು?
ಮಲ್ಲಿಕಾರ್ಜುನ.
ಆ ಕನ್ನಮಡಿ ಮುತ್ಯಾಗ ಈ ಮುತ್ಯಾಗ ಏನ್ ಸಂಬಂಧ ಅದ?
ಹಾಂ, ಅವನಿಗೆ ಇವನಿಗೆ ಜಗಳ ಅದ.
ಯಾಕ, ಎದ್ರ ಸಲುವಾಗಿ?
ಇದು ಬಾಂಧಕಮ್ ಕೆಡವಿ ಸಂಬಂಧ, ಬಾಂಧಕಮ್ ಕೆಡವಿ ಸಂಬಂಧ.
ಎದ್ರ ಸಲುವಾಗಿ? ಅಲ್ಲಿ ಹಿಂದ ಐತಲ್ಲ ಅದು ನೋಡ್ರಿ. ಮಲ್ಲಯ್ಯನ ದೇವಸ್ಥಾನ ಯಾವ ರೀತಿ ಅದ ಅಂತ ನೋಡ್ರಿ.
ಗುರುವೇ ನಿನ್ನಾಟ ಬಲ್ಲವು ಯಾರ್ಯಾರು,
ಮತ್ತೆ ಅದನ್ನ ಗೊತ್ತಿಲ್ಲ ಇದ್ರದ್ದು ಏನು?
ಬುಕ್ ಬೇಕು, ಬುಕ್ಕನೇ ಇಲ್ಲ ಅವಂಗ.
ಎಲ್ಲದ ಬುಕ್ ಎಲ್ಲದ?
ಒಂಬೈನೂರ ಎಂಬತ್ತು ವರ್ಷ ಗಿಡ.
ಇಲ್ಲಿರುವಂತ ಕಟ್ಟಡ ನೋಡಿದ್ರ ನನಗನ್ಸುತ್ತೆ ಇದು ಚಾಲುಕ್ಯರ ಕಾಲದೊಳಗಿರುವಂತ ಕಟ್ಟಡ ಅಂತ ಅನಿಸ್ತದ. ಯಾಕಂತಂದ್ರೆ ಇದು ಯಾವಾಗಿಂದು ಏನು ಗೊತ್ತೇ ಆಗಲ್ಲ. ಇದು ನೋಡಿದ್ರ ನಾವು ಹೇಳ್ಬೋದು ಇದು ಚಾಲುಕ್ಯರ ಕಾಲದೊಳಗಿರುವಂತ ದೇವಸ್ಥಾನ ಅಂತ ಏನು ಹೇಳ್ಬೋದು. ಕಟ್ಟಡ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದ ಅನ್ಕೋತೀನಿ.
ಶಿವನೇ ನಿನ್ನಾಟ ಬಲ್ಲವು ಯಾರ್ಯಾರು.
ನನ್ನ ಹಿಂದುಗಡೆ ಇರುವಂತ ದೇವಸ್ಥಾನ ಇದು ಆದಿಲ್ ಶಾಹಿ ಅವರ ಕಾಲಕ್ಕಿಂತಲೂ ಹಳೇದತ್ ನೋಡ್ರಿ. ಅಂದ್ರ ಆದಿಲ್ ಶಾಹಿ ಅವರು ಬರಕ್ಕಿಂತ ಮುಂಚೆನೆ ಈ ಒಂದು ದೇವಸ್ಥಾನ ಆದಂತ ಹೇಳ್ತಾರ. ಈ ದೇವಸ್ಥಾನದ ಇತಿಹಾಸ ಬಹಳ ಅದಂತ, ಆದ್ರ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಅಂತ ಹೇಳಕತ್ತಾರ. ಅವ್ರು ಹೇಳಿದ್ರು ನಿಜ ಇರ್ಬೋದು ಅಂತ ಅನ್ಕೋತೀನಿ. ಈ ಒಂದು ದೇವಸ್ಥಾನ ನಾವು ನೋಡಕತ್ತೀವತ್ತಂದ್ರ ಒಳಗಡೆ ಬಂದ್ ಬಳಕ ಮತ್ತ ಇನ್ನೊಬ್ಬರ ಅಜ್ಜ ಹೇಳಿದ್ರು ಅದು ಹೆಂಗ್ ಕಾಪಾಡ್ಕೊಂಡ್ ಬಂದಿರ ಅಂತ ನಮ್ಗೆ ಗೊತ್ತಿಲ್ಲ. ಅದ್ರ ಗೊತ್ತಿತ್ತಂದ್ರ ಇದ್ರ ಇತಿಹಾಸ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ಯಾಕಂದ್ರ ಇತಿಹಾಸ ಗೊತ್ತಿರೋದೇನು ಮಾತಾಡೋದು ಸರಿ ಅನ್ಸಲ್ಲ ಅನಸ್ತ ನನಗ. ನೋಡ್ರಿ ಹೆಂಗದ ತಂಕರೆ. ಇದೇ ನೋಡ್ರಿ ಶ್ರೀ ಮಲ್ಲಯ್ಯನ ದೇವಸ್ಥಾನ. ಬರ್ರಿ ಒಳಗಡೆ ಹೋಗಿ ದೇವಸ್ಥಾನದ ದರ್ಶನ ಪಡ್ಕೊಳ್ಳೋಮ, ಶ್ರೀ ಮಲ್ಲಯ್ಯನ ದರ್ಶನ ಪಡ್ಕೊಳ್ಳೋಮ ಬರ್ರಿ. ಓಂ ನಮಃ ಶಿವಾಯ ಅನ್ನೋ ಒಂದು ಶಬ್ದ ಬರ್ತದ. ಆ ಒಂದು ಶಬ್ದ ಕೇಳಿದೇವತ್ತಂದ್ರ ಮನಸ್ಸೊಳಗೆ ಏನೋ ಒಂಥರ ಖುಷಿ ಆಗ್ತದ, ನೆಮ್ಮದಿ ಸಿಕ್ಕಂಗೆ ಆಗ್ತದ, ಪೂರ್ತಿ ಶಾಂತವಾಗಿ ಒಂಥರ ಏನೋ ಬ್ಯಾರೆ ಫೀಲೇ ಬರ್ತದ ನೋಡ್ರಿ ಒಳಗಡೆ ಬಂದಿವತ್ತಂದ್ರ. ಓಂ ನಮಃ ಶಿವಾಯ ನಮಃ. ಇಲ್ಲಿಂದನೇ ಶ್ರೀ ಮಲ್ಲಯ್ಯನ ದರ್ಶನ ಪಡ್ಕೊಂಡ್ ಬಿಡ್ರಿ. ಈ ದೇವಸ್ಥಾನದ ಒಳಗಡೆ ಇರುವಂತ ಕಟ್ಟಡದ ಶೈಲಿ ನೋಡ್ರಿ ಯಾವ ರೀತಿ ಆತಂದು. ಎಲ್ಲರೂ ಶ್ರೀ ದೇವರಹಿಪ್ಪರಗಿಯ ಮಲ್ಲಯ್ಯನ ದರ್ಶನ ಪಡ್ಕೊಂಡ್ರೆ ಅನ್ಕೋತೀನಿ. ಬರ್ರಿ ಇಲ್ಲಿಂದ ಮತ್ತೆ ನಮ್ಮ ಪಯಣ ಮುಂದೆ ಸ್ಟಾರ್ಟ್ ಮಾಡಮು.
ಯಾವ್ರಪ್ಪ ಯಾಕಡೆ ಬಂದ್ರಿ ನೀವು?
ನಂದು ಅಫ್ಜಲ್ಪುರ, ಈಗ ಬಿಜಾಪುರದ ಬಂದಿನ ಅಜ್ಜಿ.
ನಾವು ಹೆಂಗೆ ಗೊತ್ತು ಎಷ್ಟು ಸರಿ ಹೋಗ್ಯಾವ, ಎಷ್ಟು ಸರಿ ಇಲ್ಲೋ.
ಹಾಂ
ಹಾಂ, ಇದು ಇದು ಕುದುರೆ ನೋಡ್ರಿ ನೋಡ್ರಿ ಎಷ್ಟು ವರ್ಷ.
ಇದು ಜೀರ್ಣೋದ್ಧಾರ ಮಾಡಿದೈತ್ರಿ ಇದು. ಥಿಂಕ್ ಮಾಡ್ರಿ, ಈ ದೇವಸ್ಥಾನದ ಜೀರ್ಣೋದ್ಧಾರ ಯಾವಾಗ ಮಾಡ್ಯಾರತ್ತಂದ್ರ ಹತ್ತೊಂಬತ್ ನೂರ ಎಪ್ಪತ್ತಾರರೊಳಗ ಜೀರ್ಣೋದ್ಧಾರ ಮಾಡ್ಯಾರ. ಎಷ್ಟು ಹಳೆಯ ಕಾಲದ ದೇವಸ್ಥಾನ ಇದ್ದಿರ್ಬೋದು ಅಂತ ಥಿಂಕ್ ಮಾಡ್ರಿ ನೀವೇ. ಹುಣಸಿನ ಗಿಡ ನೋಡಿದ್ರ ಎಷ್ಟು ಹಳೆಯ ಕಾಲದ ಅಂತ ತಿಳ್ಕೊಬೋದು ನೋಡ್ರಿ ನಾವು. ನಾ ಇಮೇಜಿನೇ ಮಾಡಿದಿಲ್ಲ ಈ ಒಂದು ದೇವಸ್ಥಾನ ಇಷ್ಟೊಂದು ಹಳೆಯ ಕಾಲದ ದೇವಸ್ಥಾನ ತಂದು. ಐದ್ನೂರು ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ನಾವು ಆರಾಮ್ ಹೇಳ್ಬೋದು. ವಿಜಯಪುರ ಡಿಸ್ಟಿಕ್ ಒಳಗೆ ಬರುವಂತ ದೇವ್ರ ಹಿಪ್ಪರಿಗೆಯಲ್ಲಿ ಇದ್ದಿ ನೋಡ್ರಿ. ಈ ಒಂದು ದೇವಸ್ಥಾನದ ಕಮಿಟಿ ಬಹಳ ಒಳ್ಳೆ ಕೆಲಸ ಮಾಡಿದಾರೆ ನೋಡ್ರಿ. ಹಳೆಯ ಕಾಲದ ದ್ವಾರ ಬಾಗಿಲು ನೋಡ್ರಿ ಇದು. ತೆಂಗಿನ ಗಿಡ ಇದ್ದಂಗೆ ಕಾಣಿಸ್ತಾರ, ಕಟ್ ಮಾಡಿದಾರ. ಬರೀ ಈ ಕಡೆ ಏನದ ಅಂತ ಒಂದು ಟೈಮ್ ನೋಡ್ಕೊಂಬರಮು. ಇಲ್ಲಿ ಮೇಲ್ಗಡೆ ಹೋಲಕ ಮೆಟ್ಟಿಲುಗಳದಾವ. ಬರೀ ಇದು ಎಲ್ಲಿ ಹೋಗ್ತಂತ ನನಗೆ ಗೊತ್ತಿಲ್ಲ. ನೋಡಂಬರಿ, ಎಲ್ಲಿ ತಕ ಹೋತ ಅಲ್ಲಿ ತಕ ಹೋಗಂಬ್ರಿ. ಇದ್ರ ಮುಂದೆ ಮೆಟ್ಟಿಲುಗಳು ಇಲ್ಲ. ನಾನು ಭಾಳ ದಿನದ ಅನ್ಕೊಳ್ಕತ್ತಿದ ಈ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು, ಇದ್ರ ಇತಿಹಾಸ ಏನದ ಅಂತ ತಿಳ್ಕೊಬೇಕು ಅಂತಿಂತೂ ಫೈನಲಿ ನನಗೆ ಸ್ವಲ್ಪ ಗೊತ್ತೈತ್ರಿ. ಆದ್ರೆ ಶ್ರೀ ಮಲ್ಲಯ್ಯನವರು ಇಲ್ಲಿ ಯಾವ ರೀತಿ ಬಂದು ನೆಲೆಸಿದ್ರತ್ ಅನ್ನೋದು ಯಾರಿಗೆ ಅಷ್ಟು ನಿಖರವಾಗಿ ಇತಿಹಾಸ ಗೊತ್ತಿಲ್ಲ. ಅದ ಮಾಲ್ಗಂಬ ನೋಡ್ರಿ ಎಷ್ಟು ದೊಡ್ಡದಂತ. ನಿಮ್ ಫ್ಯಾಮಿಲಿ ಏನ್ರಿ ಇದ್ರಿ? ಅಜ್ಜಿ ಆರಾಮಿದ್ಯಲ್ಲ? ಮಾತಾಡ್ತೇನ್ ಸ್ವಲ್ಪ ಏನ್ರಿ?
ಏನ್ ಮಾತಾಡ್ಲೆ ಅಪ್ಪ, ನಾ ದೇವ್ರಿಗೆ ಬಂದೀನಿ, ದೇವ್ರು ನಮ್ಗೆ ಲೌಕರ್ ಒಯ್ರಿ.
ಯಾಕ ಆಯಿ ಅಷ್ಟು ಜಲ್ದಿ ಯಾಕ?
ಸಾಕಪ್ಪ.
ಯಾಕ ಅಷ್ಟು ಜಲ್ದಿ ಯಾಕೆ ಹೇಳು? ಇಷ್ಟು ಜಲ್ದಿ ಹೋತಿ?
ಮತ್ತ ಈಗ ಆಯ್ತಲ್ಲ, ವಯ ವಯಾಗನ ಹೋಗದೆ. ಸತ್ತರ ಸಾತ್ ವರ್ಷ ಆಯ್ತು ಬರ್ಲಿಕತ್ತಿ. ಇದು ಕಂಡಮನ್ ಗುಡಿ.
ಯಾವ್ದತ್ರಿ?
ಖಂಡೋಬ.
ಖಂಡೋಬಾ ಗುಡಿ, ಖಂಡೋಬಾ ಗುಡಿ, ಖಂಡೋಬಾ ಗುಡಿ, ಖಂಡೋಬಾ.
ಯಾವ್ದ್ರಿ? ಮತ್ತ ಮಲ್ಲಯ್ಯ ತರಲ್ರಿ?
ಅಲ್ಲ, ಖಂಡೋಬಾ ಗುಡಿ.
ಮಲ್ಲಯ್ಯ ಅಲ್ಲ, ಕಂಡಮನ್ ಗುಡಿ ಅದ.
ಮತ್ತ ಅದ್ರ ಮೇಲೆ ಶ್ರೀ ಮಲ್ಲಯ್ಯ ದೇವಸ್ಥಾನದ ಬಳಸಿ ಬ
ಅದೇ ಮಲ್ಲಯ್ಯ ಖಂಡೋಬಾ ಒಂದ್.
ಪೂರ ಕಟ್ಟಿರ್ಬೇಕು ಖರೆ, ಹಳಿದಂದ್ರ ಇದೇ ಅದ.
ಈಗ ಟೈಮ ಐದೂವರೆ ಆಗತ್ತದ. ದೇವ್ರಿಪ್ರಿಗಿಂದ ಮತ್ತ ನಾ ಮೂರ್ ಕಡಿ ಹೊಲಗತ್ತೀನ್ರಿ. ಖಂಡೋಬಾ ಅಂತ, ಖಂಡೋಬಾ ಅಂದ್ರ ರಾವುತ್ರಾಯ್ ಮುತ್ಯ ಅಂತ ಹೇಳಿದ್ರು, ಒಬ್ಬರು ಮಲ್ಲಯ್ಯನ ದೇವಸ್ಥಾನ ಅಂತ ಹೇಳಿದ್ರು. ಒಟ್ಟಾರೆ ಹೇಳ್ಬೇಕಂತಂದ್ರ ನನಗ ಅರ್ಥ ಆಗಿದ್ದು ಈ ಒಂದು ದೇವಸ್ಥಾನ ಬಹಳ ಹಳೆಯ ಕಾಲದ ದೇವಸ್ಥಾನ ಅಂತ. ಅದಾದ ಬಳಕ ಅಂದ್ರೆ ಇತಿಹಾಸ ಬಹಳ ಅಂದ್ರೆ ಬಹಳ ಕನ್ಫ್ಯೂಸ್ ಐತಿ. ಯಾರಿಗಾದ್ರೂ ಗೊತ್ತಿತ್ತಂದ್ರ ಕಮೆಂಟ್ ಬಾಕ್ಸ್ ದಾಗ ಕ್ಲಿಯರ್ ಆಗಿ ನನಗೆ ತಿಳಿಸ್ರಿ. ಟೈಮ್ ನೋಡಿದ್ರ ಆರು ಗಂಟೆ ಆಯ್ತು. ಈಗಂತ್ರು ಕತ್ರ ಅಲತ್ತು. ಇವಾಗ ನಾ ಪ್ರೆಸೆಂಟ್ ಎಲ್ಲಿದ್ದೀನಿ ಅಂತಂದ್ರ ಸಿಂದಗಿ ಒಳಗೆ ಇದ್ದೀನಿ ನೋಡ್ರಿ. ಬಸವೇಶ್ವರ ಸರ್ಕಲ್ ಒಳಗ ನಾ ಈಗ ಪ್ರೆಸೆಂಟ್ ಇದ್ದೀನಿ. ಟೈಮ್ ಎಷ್ಟಾಗ್ಯದ ಅಂತಂದ್ರ ಆರಾಗಿ ಹದಿನೈದು ನಿಮಿಷ ಆಗ್ಯದ. ಈ ಸಿಂದಗಿಯಿಂದ ನಾ ಮುರಿಗೆ ಹೋಗ್ಬೇಕಂತಂದ್ರ ಐವತ್ತರಿಂದ ಅರವತ್ತು ಕಿಲೋಮೀಟರ್ ಆಗ್ತದ. ಇಲ್ಲಿಂದ ನಾನು ಆಲ್ಮೇಲ್ ಹೋಗಿ, ಆಲ್ಮೇಲಿಂದ ಅಫ್ಜಲ್ಪುರ್ ಹೋಗಿ, ಅಫ್ಜಲ್ಪುರದಿಂದ ಮತ್ತೆ ನಾವು ಒಂಬತ್ತು ಕಿಲೋಮೀಟರ್ ಹೋಗ್ಬೇಕು ನಾ ಮುರಿಗೆ ಹೋಗ್ಬೇಕಂತಂದ್ರ. ಆದಷ್ಟು ನಾ ಎಷ್ಟು ಸ್ಪೀಡ್ ಹೋಗ್ತೀನಲ್ಲ ಅಷ್ಟು ನನಗೆ ಒಳ್ಳೇದು. ಎಷ್ಟು ಗಂಟೆ ತನಕ ನಾ ಮುರಿಗೆ ಹೋಗಿ ರೀಚ್ ಆಗ್ತೀನಿ ಅನ್ನೋದು ಇದೇ ನೋಡ್ರಿ. ಆ ಅಂಬೇಡ್ಕರ್ ಸರ್ಕಲ್. ನಾವು ಇಲ್ಲಿಂದ ರೈಟಿಗೆ ಹೋದ್ವಿ ಅಂತಂದ್ರ ಸಿಂದಗಿ ಬಸ್ ಸ್ಟ್ಯಾಂಡ್ ಹೋಗ್ತೀವಿ. ಇದೇ ನೋಡ್ರಿ ಅಫ್ಜಲ್ಪುರ್ ರೋಡ. ಟೈಮ್ ನೋಡಿದ್ರ ಆರೂವರೆ ಆಗ್ಯದ. ನಾನು ಆದಷ್ಟು ಜಲ್ದಿ ಹೋಗಿ ನಮ್ಮ ಊರಿಗೆ ರೀಚ್ ಆಗ್ಬೇಕು. ಯಾಕಂತಂದ್ರ ರೋಡ್ ಸರಿ ಇಲ್ಲ ಈ ಕಡೆ, ಅದ್ರ ಸಲುವಾಗಿ.
ಈ ಮುಂದಿದ್ದಿ ಅಂಕಲ್ ಅದಾರಲ್ಲ, ಅವ್ರದ್ದು ಗಾಡಿ ಲೈಟ್ ಹೋಗ್ಯದ. ಅವ್ರದ್ದು ಏನೋ ಟಿ ವಿ ಎಸ್ ಐತಿ, ಬಟ್ ಅವ್ರ ಲೈಟ್ ಹೋಗ್ಯದ. ಮಿನಿಮಮ್ ಒಂದು ಐದರಿಂದ ಆರು ಕಿಲೋಮೀಟರ್ ನನ್ನ ಲೈಟ್ ಒಳಗೆ ಕರ್ಕೊಂಡ್ ಬರ್ಲತ್ತೀನಿ ಅವ್ರಿಗೆ. ಅವ್ರು ಯಾವ ಊರಿಗೆ ಹೋತಾರಂತ ಗೊತ್ತಿಲ್ಲ, ಮಾತಾಡ್ಸೋನು ಅಣ್ಣ thanks ರೀ ಅಂತಂದ್ರೆ ಆಗತ್ ನನಗೆ. ಅವ್ರು ಯಾರಂತ ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಗೊತ್ತಾಯ್ತು ಅವ್ರು ಮೊಬೈಲ್ ಟಾರ್ಚ್ ಹಿಡ್ಕೊಂಡು ಹೋಗ್ಲತ್ತಾರ. ವಿತ್ ರೋಡ್ ಇಂಥ ರೋಡ್ ಖರಾಬ್ ರೋಡ್ದಾಗ ಮೊಬೈಲ್ ಟಾರ್ಚ್ ಹಿಡ್ಕೊಂಡು ಹೋಗ್ಲತ್ತಾರ. ಅದ್ರ ಸಲುವಾಗಿ ನಾನೇ ಸ್ಲೋ ಹೋಗ್ಲತ್ತೀನಿ ಅಷ್ಟೇ. ಇದ್ರ ಸಲುವಾಗಿ ಲೇಟ್ ಆಗ್ತದೆ, ಮತ್ತೇನಿಲ್ಲ. ಹಂಗೆ ನೋಡಿದ್ರೆ ಇಷ್ಟೊತ್ತಿಗೆ ನಮ್ಮ ಊರಿಗೆ ಹೋಗಿ ರೀಚ್ ಆಗ್ತಿದ್ದೆ ನಾನು. ನನಗಂತೂ ಥಂಡಿ ಅಂದ್ರೆ ಥಂಡಿ ಪೂರ್ತಿ ಬೀಳಕತ್ತದ, ಕೈ ಎಲ್ಲ ನಡ್ಗಕತ್ತವ, ಪೂರ್ತಿ ಥಂಡಿ ಬೀಳಕತ್ತದ. ಈಗ ನಾ ಮೂರ್ ಸರಿನೇ ಇದ್ದೀನಿ, ಬರ್ರಿ ಹೋಗಮು. ಟೈಮ್ ಏಳಾಗ್ಯದ, ಬರ್ರಿ. ನಿಮಗ ಬ್ರಿಡ್ಜ್ ಯಾವ ಯಾವ ರೀತಿ ಕಾಣಿಸ್ತದ ನೈಟ್ ಹತ್ರ ನಾನು ನಿಮ್ಗೆ ತೋರಿಸ್ತೀನಿ. ಇದೇ ನೋಡ್ರಿ ಭೀಮಾ ನದಿ ಬ್ರಿಡ್ಜ ಮಿಂಚಕತ್ತೈತ್ ನೋಡ್ರಿ, ಕಾಣಿಸಲಾಗ್ಯದ. ಭೀಮಾ ನದಿ ಬ್ರಿಡ್ಜ್ ರೋಡಿನ ಮ್ಯಾಗೆ ಐತಿ ನೋಡ್ರಿ. ಫೈನಲಿ ಊರಿಗೆ ಬಂದು ರೀಚ್ ಆಗೀನ್ರಿ. ನೋಡಿದ್ರಲ್ಲ ನಮ್ಮ ಅಕ್ಕನ ಮಗಳ ಹೆಂಗೆ welcome ಮಾಡ್ಕೊಂಡ್ರ ತಂದ್ಕರೆ. ನನ್ಗೆ ಈ ಟೈಮ್ ಎಷ್ಟಾಗ್ಯದ ಅಂದ್ರೆ ಎಂಟು ಗಂಟೆ ಆಗ್ಲಕತ್ತದ. ನನಗೆ ಆಲ್ಮೇಲ್ದಿಂದ ದಾವಣಗೆರೆ ಬರೋ ಟೈಮಿಗೆ ಇಬ್ಬರು ಹೇಳ್ದಲ್ಲ ನಿಮ್ಗೆ ಅವಾಗ ವಿಡಿಯೋದಾಗ ಸಿಕ್ಕಿರತ್ತಂದ್ಕರೆ, ಅವ್ರಿಗೆ ಅವ್ರ ಊರಿಗೆ ಹೋಗಿ ಬಿಟ್ಟು ಬರೋದ್ರಾಗ ನಂಗೆ ಸ್ವಲ್ಪ ಲೇಟ್ ಆಯಿತು. ಅವ್ರ ಊರ ಹೆಸರು ಹೇಳಿದ್ರೆ ನಂಗೆ ಅಷ್ಟು ನೆನಪು ಉಳಿಲಿಲ್ಲ. ಆಲ್ಮೇಲೆ ಹಿಂದೆ ಹಿಂಗೆ ಹಿಂಗೆ ಒಂದು ಕಮಾನ್ ಐತೆ ನೋಡ್ರಿ, ಆ ಕಮಾನ್ ಯಾವ ಅಂತ ನಾನು ನೋಡಲಿಲ್ಲ, ಯಾಕಂದ್ರೆ ಕತ್ಲಾಗ ಏನೂ ಕಾಣಿಸಿಲ್ಲ ನನಗೆ. ಅಂತಿಂತೂ ಫೈನಲ್ ರೀಚ್ ಆಗಿದ್ದೀನಿ. ನಾಳೆಗೆ ಒಂದು ಪ್ರಮೋಷನ್ ಅದ, ಚೌಡಾಪುರಕ್ಕೆ ಹೋಗ್ಲಕತ್ತೀನಿ. ಎಲ್ಲ ನಿಮ್ಮ ಆಶೀರ್ವಾದದಿಂದ ಪ್ರಮೋಷನ್ ಬರ್ಲಾಗತ್ತವ. ನಿಮ್ಮ ರೆಸ್ಪಾನ್ಸ್ನು ಚಲೋ ಐತಿ. ನಾ ಯಾವುದೇ ಪ್ರಮೋಷನ್ ಮಾಡಿದ್ರು ನಾ ಮೊದಲು ಚೆಕ್ ಮಾಡ್ತೀನಿ, ನನಗೆ ಸರಿ ಅನಿಸಿದ್ರೆ ಅಷ್ಟೇ ಮಾಡ್ತೀನಿ. ಮತ್ತು ನಾನು ಬಜೆಟ್ನು ಅಷ್ಟೇ ತೊಗೋತೀನಿ ಸ್ನೇಹಿತರೆ, ಇದ್ದಿದ್ದಂಗೆ ಹೇಳ್ತೀನಿಲ್ಲ. ಯಾಕಂದ್ರೆ ಮಂತ್ಲಿ ಮಾಡೋದು ಒಂದು ಎರಡು ಮೂರು ಅಷ್ಟೇ ಮಾಡ್ತಿರ್ತೀವಿ. ಬಟ್ ಯಾಕಂತಂದ್ರೆ ನಾವು ಬೇರೆ ಬೇರೆ ಕೆಲಸ ಮಾಡಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಸೆವೆಂಟಿ ಏಯ್ಟಿ ತೌಸಂಡ್ ಪೇಮೆಂಟ್ ತೊಗೊಳಕತ್ತಾರ. ಬಟ್ ನಾವು ಇದೇ ಕಂಟೆಂಟ್ ಕ್ರಿಯೇಷನ್ ಒಳಗೆ ಇದ್ದೀವಲ್ಲ, ಸ್ವಲ್ಪ ನಮಗೆ ಇದು ಆಗ್ತಿರ್ತದೆ, ಅದ್ರ ಸಲ ಹೆಚ್ಚು ಕಡಿಮೆ ತೊಗೋತಿರ್ತೀವಿ. Depend upon person, depend upon business. Promotion ಮಾಡಲೇಬೇಕಾಗ್ತದೆ, ನಾವು ಮಾಡುವಂಥ ಅವಶ್ಯಕತೆಯೇ ಅದ. ಮತ್ತು ಯೂಟ್ಯೂಬ್ದಾಗೂ ಸ್ವಲ್ಪ ಪೇಮೆಂಟ್ ಬರ್ತಿರ್ತದೆ. ಆದ್ರೆ ಈ ದಿನ ವೀಡಿಯೋ ಬಿಟ್ಟಿದ್ದೀನಲ್ಲ, ಅದ್ರ ಸಲುವಾಗಿ ಅಷ್ಟು ಇವಾಗ ಜನ್ರೇಟ್ ಆಗಲಾಗ್ಯದ. ಇನ್ನು ಮುಂದೆ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಅಪ್ಕಮಿಂಗ್ ಡೇಸ್ ಒಳಗೆ ಬಿಗ್ ಆಗಿರುವಂಥ ಒಂದು ಅಪ್ಡೇಟ್ ಕೊಡ್ಬೇಕಂತ ಮಾಡಕತ್ತೀನಿ. ವೇಟ್ ಮಾಡಿರೋದು ಅಪ್ಡೇಟ್ ಏನಂತ ನೆಕ್ಸ್ಟ್ ಬರುವಂಥ ಡೇಸ್ ಒಳಗೆ ಹೇಳ್ತೀನಿ. ಯಾಕಂದ್ರೆ ಕೆಲವೊಂದಷ್ಟು ಆರ್ಡರ್ ಹಾಕಿದ್ದೀನಿ, ಆ ಆರ್ಡರ್ ಬಂದು ನಂಗೆ ರೀಚ್ ಆದವು ಅಂತ ತಿಳ್ಕೊರಿ. ಒಂದು ಜರ್ನಿ ಚಾಲು ಮಾಡಮ್ರಿ. ಆ ಜರ್ನಿ ಒಳಗೆ ನಿಮ್ಗೆಲ್ಲರಿಗೂ ಮೀಟ್ ಆಗ್ತೀನಿ. ಓಕೆ ಸ್ನೇಹಿತರೆ, ಭಾಳ ಖುಷಿ ಆಗುತ್ತೆ ಅಂತಿಂತ ಫೈನಲ್ ರೀಚ್ ಆಗಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಓಕೆ ಸ್ನೇಹಿತರೆ, ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಟಾಟಾ, ಬಾಬೆ, ಲವ್ you.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.